Siddaganga ಮಠದಾಗ ರೀ. ಅಪ್ಪರ ಆಶೀರ್ವಾದ ನಮ್ಗೆ ಇಲ್ಲಿ ಕೂತ್ ಮಾತಾಡತ್ತದ ಅವ್ರ ಆಶೀರ್ವಾದನೇ ರೀ. ಹಾಂ, ಗೌರ್ಮೆಂಟ್ ಲ್ಯಾಪ್ಟಾಪ್ ಇತ್ತು ರೀ. ಆ ಲ್ಯಾಪ್ಟಾಪ್ ತೊಗೊಂಡು ನಾನು ಎಡಿಟಿಂಗ್ ಮೊದಲು ಬೇರೆ ಕಡೆ ಕೊಡ್ತಿದ್ದೆ ರೀ ಲ್ಯಾಪ್ಟಾಪ್ ಇದ್ದಾಗನು. ಅವಾಗ ಒಂದು ಫಿಲ್ಮ್ ಬರುತ್ತೆ ಸಾಫ್ಟ್ವೇರ್ ಇತ್ತು ರೀ, ಅದನ್ನು ಒಂದು ಒಳ್ಳೆ ಸಾಫ್ಟ್ವೇರ್ ರೀ. ಅದು ಸಪೋರ್ಟ್ ಮಾಡ್ತೀರಿ ನಮಗೊಂದು ಆಲ್ಬಮ್ ಸಾಂಗ್ಸ್, ಕವರ್ ಸಾಂಗ್ಸ್ ಜಾಸ್ತಿ ಮಾಡಿದ್ರೆ ನಾನು ಕವರ್ ಸಾಂಗ್ಸ್ ರೀ. ಆ ಕವರ್ ಸಾಂಗ್ಸ್ ಒಂದು ಐದಾರು ಏಳೆಂಟು ಕವರ್ ಸಾಂಗ್ಸ್ ಮಾಡತ್ತ ಹೆಲ್ಪ್ ಮಾಡ್ತಾರೆ. ಆಮೇಲೆ ನಾವು ಹೆಂಗೆ ಹೆಂಗೆ ಅಪ್ಗ್ರೇಡ್ ಆಗೋದು ಬಂದೆ ಒಂಥರ ವಜ್ಜು ನನಗೆ ರೀ. ಇಲ್ಲ ಯಾಕೋ ಭಾಳ ಪ್ರೆಷರ್ ಅಲ್ಲತ್ತದಲ್ಲ, ಹೆಂಗೆ ಮಾಡಮ್ಮ. ಆ ಟೈಮಿಗೆ ಮನ್ಯಾಗ ನಂಗೆ ಒಂದು 50,000 ರೂಪಾಯಿ ಕೊಟ್ಟಿರಿ, ಕ್ಯಾಶ್ ಕೊಟ್ಟಿರಿ. ಇಟ್ಕೊ ನಿಂಬಲ್ಲಿ, ಖರ್ಚು ಮಾಡ ಇಟ್ಕೊ ನಿಂಬಲ್ಲಿ ಆ ಥರ ಕೊಟ್ಟಿರಿ. ಆ ಟೈಮಲ್ಲಿ ನಂಗೆ ಭಯ, ಈ ಕಡೆ ಖರ್ಚು ಮಾಡಿದ್ರೆ ಮನ್ಯಾಗ ಮತ್ತೆ ಸಿಗ್ಬೀಳ್ತೇನೇನೋ, 50,000 ರೂಪಾಯಿ ಕೊಟ್ಟರೆ ನಂಬಿಕೆ ಮೇಲೆ ಇಟ್ಕೊ ಅಂತ. ನಾ ಏನು ಮಾಡಿದೆ ರೀ, ಒಂದು 25,000 ರೂಪಾಯಿ ಕೊಟ್ಟು ಒಂದು ಸಿಸ್ಟಮ್ ತೊಗೊಂಡೆ ರೀ. ಅದು 50,000 ರೂಪಾಯಿ. ಅದನ್ನು 13,000 ರೂಪಾಯಿ ಕೊಟ್ಟು ಒಂದು ಮಾನಿಟರ್ ತೊಗೊಂಡೆ ರೀ. ಮನೆಗೆ ಹೇಳಿಲ್ಲ ರೀ ನಾ. ಹೇಳಿ ಒಂದು ಟೇಬಲ್ ತೊಗೊಂಡ್ರಿ ಒಂದು, ಅದು ಇಂಡಿಯಾದ ಟೇಬಲ್. ಆ ಟೇಬಲ್ ತೊಗೊಂಡು, ಸ್ಟಾರ್ಟಪ್ ಟೇಬಲ್ ಅದ ರೀ, ಟೇಬಲ್ ತೊಗೊಂಡೆ. ತೊಗೊಂಡು ಏನೇ ಕಾಲಕ್ಕ ಹಾಕ್ಬಿಡಮ್ಮ ಆಫೀಸ್ ಅನ್ನೋ ಒಂದು ರೇಂಜಿಗೆ ಹಾಕ್ಬಿಟ್ಟೆ ರೀ. ಅದು 50,000 ರೂಪಾಯಿದಾಗ ಕರೆಕ್ಟ್ 50,000 ರೂಪಾಯಿ ಕರೆಕ್ಟ್ ಖರ್ಚಾಗ್ಯಾವ ರೀ. 10,000 ರೂಪಾಯಿ ಡೋರ್ ರೀ, 25,000 ರೂಪಾಯಿ CPU ರೀ, 13,000 ರೂಪಾಯಿ ಇದು ರೀ. ಹಂಗೆ ಓಪನಿಂಗ್ ಅದು ಅಂತ ಅಲ್ಲಿ ಇಲ್ಲಿ ಖರ್ಚು ಐತ್ರಿ. ಖರ್ಚಾಗನ ಆಫೀಸ್ ಮಾಡ್ಕೊಂಡೆ ರೀ. ಅಲ್ಲಿಂದ ಸ್ಟಾರ್ಟ್ ಐತ್ರಿ. ಸ್ಟಾರ್ಟ್ ಆಗಿ ಇವಾಗ ಇಲ್ಲಿ ತನ ಒಂದು 11 ಲಕ್ಷ ರೂಪಾಯಿ ಮೆಟೀರಿಯಲ್ ಇಟ್ಟೀನಿ.
11, ಫಸ್ಟ್ ಸ್ಟೆಪ್ ಟು ಇಲ್ಲಿಗೆ ಬರತ್ತನ ರೀ ಭಾಳ ಕಷ್ಟಪಟ್ಟಿರಿ.
ಹಾ, ಭಾಳ ಕಷ್ಟಪಟ್ಟೇನಿ. ಕಷ್ಟ ಹೇಳಲ್ರಿ, ಆ ಲೆವೆಲ್ ಕಷ್ಟ. ಬಿಸಿಲು ಅಂದ್ರೆ ಬಿಸಿಲು, ಮಳಿ ಅಂದ್ರೆ ಮಳಿ. ಊಟ ಒಂದೊಂದ್ಸಲ ಮಧ್ಯಾಹ್ನ ಶೂಟಿಂಗ್ನಾಗ ಊಟ ಸಿಗ್ತಿರ್ಲಿಲ್ಲ. ಅವೆಲ್ಲ ದಕ್ಸ್ಕೊಂಡ್ ಬಂದೇವ್ರಿ.
ಈ ಪ್ರಜ್ವಲ್ MG ಅವ್ರದ್ದು ಸೋರ್ಸ್ ಆಫ್ ಇನ್ಕಮ್ ಏನು?
ಡ್ಯಾನ್ಸ್ ಕ್ಲಾಸ್ ಅದ ರೀ. ಪ್ರೊಡಕ್ಷನ್ ಸರ್ ಅದು ಇದ್ದಿದ್ದಾರೆ. ಇವಾಗ ಎಲ್ಲನೂ ಟ್ಯಾಲೆಂಟ್ ಅದ. ಪ್ರೀ ವೆಡ್ಡಿಂಗ್ ಒಂದು ಸ್ಟಾರ್ಟ್, ಅದನ್ನು ಸ್ಟಾರ್ಟ್ ಮಾಡೀವಿ ರೀ. ಪ್ರೀ ವೆಡ್ಡಿಂಗ್ಸ್ ಅದು ಇದು, ಅದ ಇನ್ಕಮ್, ಎಲ್ಲ ಕಡೆಯಿಂದ ಇನ್ಕಮ್. ನಾವು ವರ್ಕ್ ಮಾಡ್ತೀವಿ ರೀ, ಕುಂತ ಕೇಳಲ್ಲ, ಆಲ್ತು ಪಾಲ್ತು ಓಡಾಡಲ್ಲ. ವರ್ಕ್ ವರ್ಕ್, ಬರೇ ವರ್ಕ್, 24x7 work. ನಾ ರಾತ್ರಿ 3-4 ಗಂಟೆ ತನಕ ವರ್ಕ್ ಮಾಡ್ತೀನಿ, ಎಡಿಟಿಂಗ್ ಮಾಡ್ತಾ ಕೊಡ್ತೀನಿ.
ಪ್ರಜ್ವಲ್ MG ಅವ್ರಿಗೆ ಕನ್ನಡ ಅಭಿಮಾನ ಬಕ್ಕಳ. ನೋಡಿ, ಸಂಗೊಳ್ಳಿ ರಾಯಣ್ಣಗ ಅವಮಾನ ಆದಾಗ ಧ್ವನಿ ಎತ್ತಿ, ಅದು ಎಲ್ಲ ಹೆಂಗ್ ಸ್ಟಾರ್ಟ್ ಆಯ್ತ್ರಿ?
ಅದು ಫ್ಯಾಮಿಲಿ ಮೊದ್ಲಿಂದ ರಾಜಕೀಯ ಅಲ್ರಿ. ನನಗೂ ಅವಾಗ ನೋಡಿ ನಾನು ರಾಜಕೀಯ ಬರ್ಬೇಕಪ್ಪ ಅಂತ ಒಂದು ಆಸೆ ಇತ್ರಿ ಮೊದಲು. ನೋಡೋಣ, ಇನ್ನೊಂದು ಇಂಟ್ರೆಸ್ಟ್ ಅದ ರೀ. ಮನ್ಯಾಗ ಅವಾಗ ಅಂತಿರ್ತಾರೆ, ನಾವ್ ಈ ಸಲ ನಮ್ಮ ಏರಿಯಾದ SC reserve ಆಯ್ತಂದ್ರೆ ನೀನೇ ನಿಂದ್ರಾಕತ್ತೀಗಿ ಅನ್ನೋ ಒಂದು ಮೈಂಡ್ ಸೆಟ್ನಾಗ ಇರ್ತಾರೆ. ಹಾ ಮಮ್ಮಿ ನಿಂದ್ರಮ್ ತಗೋ ಆಯ್ತು, ನಾ ಅದೇ ಅಂತ ಇರ್ತೀನಿ ರೀ. ಬಟ್ ನನಗೆ ಕನ್ನಡದ ಬಗ್ಗೆ ಅಭಿಮಾನ ಏನಂದ್ರಿ, ಒಬ್ಬರ ಬಗ್ಗೆನೇ ಆಸಕ್ತಿ ತೋರ್ಸಲ್ರಿ ನಾ. ಎಲ್ಲಾರ್ಗು ಒಂದೇ. ನಾವು ಭಾರತ ದೇಶದಾಗ ಇದ್ದೀವಪ್ಪ ಅಂದ್ರ ಎಲ್ಲದಕ್ಕೂ ಆಸಕ್ತಿ ತೋರ್ಸ್ಬೇಕ್ರಿ. ಹ್ಞೂ ರೀ. ಹಂಗಾಗಿ ನಾ ಇದೇ ಫಸ್ಟ್ ಇದೇ ಸೆಕೆಂಡ್ ಅಂತ ಇಲ್ರಿ, ಎಲ್ಲದಕ್ಕೂ ಫಸ್ಟ್ ಪ್ರಿಯಾರಿಟಿ ಕೊಡ್ತೀನಿ, ಎಲ್ಲದಕ್ಕೂ ಗೌರವ ಕೊಡ್ತೀನಿ ರೀ.
ಈಗ ನಮ್ಮ ಉತ್ತರ ಕರ್ನಾಟಕ ಭಾಗದಿಂದ ಸಿನಿಮಾ ಲೋಕಕ್ಕೆ ಬರ್ಲಕ್ ಆಸಕ್ತಿ ಇರೋ ಒಂದಿಷ್ಟು ಮಂದಿ ಯುವಕರಿಗೆ ನೀವು ಏನ್ ಸಂದೇಶ ಕೊಡ್ಲಕ್ ಇಷ್ಟಪಡ್ತೀರಿ?
ಇವಾಗ ನಾವು ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ಗಳಿಗೆಲ್ಲ ಅವ್ರಿಗೆ ಚಾನ್ಸಸ್ ಕೊಡ್ತೀನಿ ರೀ. ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಿ ಅವ್ರ ಟ್ಯಾಲೆಂಟ್ ಇಲ್ಲಿ ಆಕ್ಟಿಂಗ್ ಒಂದು ಆಡಿಷನ್ ಕೊಟ್ರಂದ್ರೆ ರೀ, ನಾನು ತಗೋಬಲ್ಲೆ ರೀ. ಅವ್ರಿಗೆ ಬೆಳ್ಳಿ ಪರ್ದೆ ಮೇಲೆ, ನಾನು ಇನ್ನೂ ಬೆಳ್ಳಿ ಪರ್ದೆ ಮೇಲೆ ನಿಂತಿಲ್ರಿ. ಬರೀ ಹೆಸರುಗಳು ನಿಂತ ನಮ್ಮ ಬೆಳ್ಳಿ ಪರ್ದೆ ಮೇಲೆ ಕರ್ಕೊಂಡು ಹೋಗಕ್ಕೆ ಟ್ರೈ ಮಾಡ್ತೀನಿ ರೀ ಹುಡುಗರಿಗೆ.
ಪ್ರಜ್ವಲ್ ಅವ್ರು, ನಿಮ್ಗೆ ಇಲ್ಲಿವರೆಗೂ ಯಾವ ಪ್ರಶಸ್ತಿಗಳು ಲಭಿಸ್ಯಾವ್ರಿ?
<laughs> ಪ್ರಶಸ್ತಿಗಳನ್ನಕ್ರಿ, ನಾನು 10th standard ಇದ್ದೆ ರೀ. ಕುರುಕ್ಷೇತ್ರ ಎಂಬ ಒಂದು, ನಾ ಆಕ್ಚುಲಿ ನಾಟಕ ಕಂಪ್ನಿಯಾಗ ಇದ್ದೆ ರೀ 10ನೇ ಕ್ಲಾಸ್ ಇದ್ದಾಗ, ಸಿದ್ಧಗಂಗಾ ಮಠದಾಗ ರೀ. ಆ ಅಪರ ಆಶೀರ್ವಾದ ನಮ್ಗೆ ಇಲ್ಲಿ ಕೂತ್ ಮಾತಾಡತ್ತಿಂದ ಅವ್ರ ಆಶೀರ್ವಾದನೇ ರೀ. ಕುರುಕ್ಷೇತ್ರ ನಾಟಕದಾಗ ನಶಾಚಾರಿ ಪಾತ್ರ ಮಾಡಿದೆ ಶಕುನಿ ಸಂಗಟ ರೀ. ಆ ಪಾತ್ರ ಮೆಚ್ಚಿ ನಂಗೆ ಸಿದ್ಧಗಂಗಾ ಯೂನಿವರ್ಸಿಟಿ ಕಡೆಯಿಂದ ಕಲಾಕುಸುಮ ಬಿರುದು ಕೊಟ್ರಿ. ಅದೇ ನನ್ನ ಫಸ್ಟ್ ಪ್ರಶಸ್ತಿ ರೀ. ಫಸ್ಟ್ ಪ್ರಶಸ್ತಿ ಅಂದ್ರೆ ಬಿರುದು ಅಂತಾರಲ್ರಿ, ಅದು ಸ್ಟ್ರಾಂಗೆಸ್ಟ್ ಬಿರುದು ಅದು. ಅದಾದ್ಮೇಲೆ ಇದು ಕಲಬುರಗಿ ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟಿವಲ್ದಾಗ ಲೋಕಲ್ ಟ್ಯಾಲೆಂಟ್ ಅಂತ ಒಂದು ಅವಾರ್ಡ್ ಬಂತ್ರಿ. ಎಡಿಟಿಂಗ್ ಇದು ಅವು ಅದು ಇದೊಂದು ಹೇಳ್ತೀನಿ ಕೇಳ್ರಿ. ಬೆಂಗಳೂರಿಗೆ ದಿನ ರೀ, ಮನೋಮಯ ಪ್ರೊಡಕ್ಷನ್ಸ್ ಅಂತ ಅದ ರೀ ಬೆಂಗಳೂರ್ಕ. ಅವರು ಬೆಂಗಳೂರಿಗೆ ಹೋದಾಗ ಹಿಂಗೆ ವಿಸಿಟಿಂಗ್ ಹೋಗಿದ್ದೆ ಆಫೀಸ್ ಕಡೆ. ನಮ್ಮ ದೋಸ್ತ ಒಬ್ಬ ಇದ್ದಾನೆ ಸರ್, ಈ ಕಡೆ ಉತ್ತರ ಕರ್ನಾಟಕ ಭಾಗದಾಗ ಪ್ರಜ್ವಲ ಬಹಳ ಯಾವ ಅದ ರೀ, ಇವ್ರ ವಿಡಿಯೋಗಳು ನೋಡ್ರಿ ಅಂತ ನೀವು ತೋರಿಸ್ತೇನೆ ರೀ. ಅಲ್ಲಿ ಎಡಿಟರ್ಸ್ ಯಾರು ನೋಡ್ರಿ, ಎಲ್ಲ ಎಡಿಟರ್ಸ್ ಶಾಕ್ ಆಗ್ಯಾರ್ರಿ. ಸರ್, ಅಲ್ಲಿದ್ದು ಈ ತರ ಈ ನಮ್ಮನ್ನ ಎಡಿಟಿಂಗ್ ಹೆಂಗ್ ಮಾಡ್ತೀರಿ ಅಂದ್ರೆ, ಇಲ್ರಿ ಕಲ್ತೀನಿ ರೀ. ಇಲ್ಲ ಸರ್, ನಾವು ಎಡಿಟಿಂಗ್ ಕೋರ್ಸ್ ಮುಗಿಸ್ಕೊಂಡ್ ಬಂದಿದ್ರೆ ನಮ್ಗೆ ಈ ತರ ಮಾಡಕ್ಕಾಗಲ್ಲ, ನೀವು ಮಾಡ್ತೀರಲ್ಲ ಅಂತ ಅಂದ್ರಿ. ಮತ್ತೆ ಏನೇನ್ ಮಾಡ್ತೀರಿ ಕೇಳಿದ್ರಿ. ರಕ್ಕಮ್ಮ ವಿಡಿಯೋ ಸಾಂಗ್ ತೋರಿಸ್ತಾರೆ. ಡ್ಯಾನ್ಸರ್ ಇದ್ದೀರಿ ಅಂತ. ಹ್ಞೂ ಸರ್, ಡ್ಯಾನ್ಸರ್ ಇದ್ದೀನಿ. ಆಕ್ಟಿಂಗ್ ಮಾಡ್ತೀನಿ, ಆಕ್ಟಿಂಗ್ ಮಾಡ್ತೀನಿ. ಡೈರೆಕ್ಷನ್ ಮಾಡಿದ್ರೆ ಎರಡು ಶಾರ್ಟ್ ಫಿಲ್ಮ್ ತೋರಿಸ್ತಾರೆ. ನೀವು ಏನು ಮಾಡಲ್ಲ ಅಂತ ಕೇಳಿದ್ರಿ. ಸರ್, ಏನೇನು ಬರ್ತದೆ ಮನುಷ್ಯನ ಜೀವನದ ಏನೇನು ಕಲಿಯೋದು ಎಲ್ಲ ಕಲ್ತೀನಿ ರೀ. ನಂಗೆ ಎಟ್ ತಾಕತ್ ಇಟ್ಟಿದಾಗ ಕಲ್ತೀನಿ ರೀ. ಇದಕ್ಕೆ ನೋಡ್ರಿ, ನಿಮ್ಗೆ ನಾ ಆಕ್ಚುಲಿ ಕರ್ಸಿದ್ದೆ ನಿಮ್ಗೆ ಒಂದು ಅವಾರ್ಡ್ ಕೊಡ್ಸ್ಬೇಕಂತ ಕರ್ಸಿನ್ರಿ ಅಂತಂದ್ರಿ. ಸರ್, ಅವಾರ್ಡ್ ಏನು ಬ್ಯಾಡ್ರಿ, ಅಷ್ಟು ಮಟ್ಟಕ್ಕೆ ಬೆಳೆದಿಲ್ಲ, ಇಷ್ಟೆಲ್ಲ ಟ್ಯಾಲೆಂಟ್ ಅವಲ್ರಿ ಅಂದ್ರೆ ನಿಮ್ಗೆ ಯಾವ ಅವಾರ್ಡ್ ಕೊಡ್ಬೇಕಂತಂದ್ರಿ. ಸರ್ ನೋಡ್ರಿ, ಇಷ್ಟೆಲ್ಲ ಮಾಡ್ತೀನಿ, ಎಡಿಟರ್ ಕೊಟ್ರೆ ಈಗ 10ಕ್ಕೆ 10 ಅವಾರ್ಡ್ ಕೊಟ್ರೆ 10ಕ್ಕೆ 10 ನೀವೇ ತೊಗೊಂಡೋಗ್ತಿ. ಈಗ ಒಂದೇ ಅವಾರ್ಡ್ ಬುಕ್ ಮಾಡ್ಬೇಕು ನೀನು. ಹೆಂಗ್ ಕೊಡ್ಬೇಕಂದ್ರೆ ಅವರೇ ಒಂದು ಬರ್ದು ಬಿಟ್ರು ಲೋಕಲ್ ಟ್ಯಾಲೆಂಟ್ ಅಂತ. ಕಲಬುರಗಿ ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟಿವಲ್ ಕೊಟ್ರು ಒಂದು ಅವಾರ್ಡ್. ಮತ್ತೆ ಸಿಕ್ಕವ್ರಿ ಅಲ್ಲಿ ಇಲ್ಲಿ ಕಾಣಪಟ್ಟ ಅವಾರ್ಡ್ಸ್ಗಳು ಅವ ರೀ.
ಈಗ ನಿಮ್ಮ ಮುಂದಿನ ಪ್ರಾಜೆಕ್ಟ್ಗಳು ಏನ್ರಿ?
ಪ್ರಾಜೆಕ್ಟ್ ರೀ?
ಮುಂದಿನ ಏನ್ ಈ MJ production house ನ ಯಾವ ಮಟ್ಟಕ್ಕೆ ಒಯ್ಬೇಕಲ್ಲತ್ತೀರಿ?
MJ production house ಯಾವ ಮಟ್ಟಿಗೆ ಹೋಗ್ಬೇಕಂತ ಅಂದ್ರೆ, ಕಮ್ಮಿ ಪ್ರಾಜೆಕ್ಟ್ ನಾವು ಪ್ರಾಜೆಕ್ಟ್ಗಳು ನಾವು ಒಳ್ಳೆ ಒಳ್ಳೆ ಕಂಟೆಂಟ್ ಕೊಟ್ಟೇವಂದ್ರಿ ಅದು ಆಟೋಮೆಟಿಕ್ ಡೆವಲಪ್ ಆಗೇ ಆಗ್ತದೆ ರೀ. ನಾವು ಡಿಲೇ ಮಾಡ್ತಾ ಡಿಲೇ ಆಗ್ತಾ ಹೋಗುತ್ತೆ. ಇವಾಗ ಒಂದು ಲವ್ ಮಿ ಬೇಬಿ ಒಂದು ಆಲ್ಬಮ್ ಸಾಂಗ್ ರೆಡಿ ಅದ ರೀ. ಮುಗುಳು ನಗೆ ಒಂದು ಆಲ್ಬಮ್ ಸಾಂಗ್ ರೆಡಿ ಅದ ರೀ. ಅದು ನಾನೇ ಸ್ವಂತ ಬರೆದಿರೋ ಸಾಂಗ್ಗಳು. ಮ್ಯೂಸಿಕ್ ಕಂಪೋಸ್ ಎಲ್ಲ ಮಾಡ್ತೀನಿ ಬೆಂಗಳೂರದಾಗ ರೀ. ರೆಕಾರ್ಡಿಂಗ್ ಎಲ್ಲ ಮಾಡ್ಸ್ಕೊಂಡ್ ಬಂದೀನಿ. ಅದು ಅತಿ ಶೀಘ್ರದಲ್ಲಿ ಶೂಟಿಂಗ್ ಮಾಡಿ ರಿಲೀಸ್ ಮಾಡ್ತೀನಿ.
ಅಂದ್ರೆ ಸಾಂಗ್ಸ್ ಹಾಡ್ತೀರಿ?
ಇಲ್ಲ, ಹಾಡಲ್ರಿ, ಬರಿತೀನಿ.
Lyrics ಬರೀತೀರಿ.
ಲಿರಿಕ್ಸ್ ಬರಿತೀನಿ, ಡೈರೆಕ್ಷನ್ ಮಾಡ್ತೀನಿ. ಆಕ್ಟಿಂಗ್ ನಾನೇ, ಅದ್ರ ಆಕ್ಟರ್ ನಾನೇ ಇದೀನಿ ರೀ. ಮತ್ತೊಂದು ಸಿನಿಮಾ ಕೈ ಹಾಕ್ಲತ್ತೀವಿ ರೀ.
ಮಾಡ್ತೀನಿ ಸಾವಕಾಶ ರೀ. ಇವಾಗ ನಮ್ಮ ಉತ್ತರ ಕರ್ನಾಟಕ ಭಾಗದವ್ರಿಗೆ ಯಾರಾದ್ರೂ short films, album songs, cover songs, web series, big cinemas ಯಾರಾದ್ರೂ ಮಾಡ್ತೀರಂದ್ರೆ, ಲೋ ಬಜೆಟೆಡ್ ಇದ್ರೆ, ಹೈ ಬಜೆಟೆಡ್ ಇದ್ರು ಕಾಂಟ್ಯಾಕ್ಟ್ ಮಾಡಿರಿ. ಆ್ಯಕ್ಚುಲಿ ಸಿನಿಮಾ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಇರುತ್ತೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ. ನಮ್ಮ ಕಡೆಯಿಂದ ಎಷ್ಟು ಕಮ್ಮಿ ಆಗುತ್ತೋ ಅಷ್ಟು ಕಮ್ಮಿ ಬಜೆಟಲ್ಲಿ ಮಾಡ್ಕೊಡೋಕೆ ನಾನು ಟ್ರೈ ಮಾಡ್ತೀನಿ. ಕಂಟೆಂಟ್ ಚಲೋ ಇತ್ತಂದ್ರೆ ನಾನು ಪ್ರೊಡ್ಯೂಸ್ ಮಾಡಬಲ್ಲೆ. ಮತ್ತು ಡ್ಯಾನ್ಸ್ ಕ್ಲಾಸು, ಆ್ಯಕ್ಟಿಂಗ್ ಕ್ಲಾಸ್ ಎರಡು ಓಪನ್ ಮಾಡೀವಿ. ಅವೆರಡು ಆಸಕ್ತಿ ಉಳ್ಳೋರು ಅಡ್ಮಿಷನ್ ಮಾಡಿರಿ. ಮತ್ತು ಪ್ರೀ ವೆಡ್ಡಿಂಗ್ ಶೂಟ್ಸ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿರಿ.
ಎಲ್ಲಿ ಬರ್ತದೆ ನಿಮ್ಮ office?
Old SBI Bank, opposite of Siddaganga Complex, Bijapur Road, Jevargi.